Hello everyone, welcome back to my channel. Nanu Nanna kanasu. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಪ್ಲೀಸ್ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ, ಧನುರ್ಮಾಸದ ಬಗ್ಗೆ ನನಗೇನು ಗೊತ್ತು, ಎಷ್ಟು ಗೊತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಧನುರ್ಮಾಸದಲ್ಲಿ ನಾವು ಅರಳಿ ಮರಕ್ಕೆ ಪೂಜೆ ಮಾಡ್ತೀವಿ. ಅರಳಿ ಮರಕ್ಕೆ ಏನಕ್ಕೆ ಪೂಜೆ ಮಾಡ್ತೀವಿ ಅಂತ ಅಂದರೆ, ಅರಳಿ ಮರದ ಬುಡದಲ್ಲಿ ಬ್ರಹ್ಮದೇವರು ನೆಲೆಸಿರ್ತಾರೆ, ಮಧ್ಯಭಾಗದಲ್ಲಿ ವಿಷ್ಣು ದೇವರು ನೆಲೆಸಿರ್ತಾರೆ, ಮೇಲ್ಭಾಗದಲ್ಲಿ ಶಿವ ನೆಲೆಸಿರ್ತಾರೆ. ಧನುರ್ಮಾಸದಲ್ಲಿ ವಿಷ್ಣು ಆರಾಧನೆ, ಲಕ್ಷ್ಮೀ ಆರಾಧನೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಧನುರ್ಮಾಸನ ನಾವು ಐದು ದಿನ ಇಲ್ಲ ಒಂಬತ್ತು ದಿನ, ಹನ್ನೊಂದು ದಿನ ಇಲ್ಲ ಒಂದು ತಿಂಗಳು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಡೈಲಿ ತಲೆ ಸ್ನಾನ ಮಾಡಿ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ನಾವು ಪೂಜೆ ಸಲ್ಲಿಸಬೇಕು. ಫಸ್ಟು ನಾವು ಎಷ್ಟು ದಿನ ಪೂಜೆ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡು ಹನ್ನೊಂದು ದಿನ ಇಲ್ಲ ಐದು ದಿನ, ನಮ್ಗೆ ಎಷ್ಟು ದಿನ ಆಗುತ್ತೆ, ಒಂಬತ್ತು ದಿನ ಆ ಥರ ನಾವು ಸಂಕಲ್ಪ ಮಾಡ್ಕೊಂಡು ಇಷ್ಟು ದಿನ ಪೂಜೆ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ನಾವು ನೆಕ್ಸ್ಟು ಧನುರ್ಮಾಸ ಪೂಜೆನ ಸ್ಟಾರ್ಟ್ ಮಾಡಬೇಕು. ಏನಂದರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಪೂಜೆ ಆಗಿರಬೇಕು. ಫಸ್ಟ್ ಎದ್ದು ಡೈಲಿ ತಲೆ ಸ್ನಾನ ಮಾಡ್ಕೊಂಡು ಪು ಮನೆ ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡ್ಕೊಂಡು ನಂತರ ನಾವು ತುಳಸಿ ಕಟ್ಟೆಗೆ ದೀಪ ಹಚ್ಬಿಟ್ಟು ತುಳಸಿ ಪೂಜೆ ಮಾಡ್ಕೋಬೇಕು. ತುಳಸಿ ಕಟ್ಟೆಗೆ ನಾವು ಡೈಲಿ ಒಂಬತ್ತು ಸುತ್ತು ಸುತ್ತಿದ್ರೆ ತುಂಬ ಒಳ್ಳೆಯದು. ತುಂಬ ನಿಯಮ ನಿಷ್ಠೆಯಿಂದ ಭಕ್ತಿಯಿಂದ ನಾವು ಪೂಜೆ ಮಾಡಿದ್ರೆ ಅಷ್ಟೇ ಫಲ ನಮಗೂ ಸಿಗುತ್ತೆ. ಮುಕ್ಕೋಟಿ ದೇವತೆಗಳು ಅಸ್ತು ಅಂತ ಹೇಳ್ತಾರಂತೆ. ಅರಳಿ ಮರ ನಾವು ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಏನು ಪೂಜೆ ಮಾಡ್ತೀವಿ ಅದು ನಮಗೆ ಮುಕ್ಕೋಟಿ ದೇವ್ರುಗಳ ಆಶೀರ್ವಾದ ಸಿಗುತ್ತೆ. ಇದರಿಂದ ನಮ್ಮ ಕರ್ಮಗಳು ಕಳೆಯುತ್ತೆ ಅಂತ ಹೇಳ್ತೀವಿ. ಧನುರ್ಮಾಸದಲ್ಲಿ ವಿಷ್ಣುಗೆ ಪ್ರಿಯವಾದ ಮಾಸ ಆಗಿರೋದ್ರಿಂದ ನಾವು ಪೂಜೆ ಮಾಡೋ ಟೈಮಲ್ಲಿ ವಿಷ್ಣು ಸಹಸ್ರನಾಮ, ಲಕ್ಷ್ಮಿಯ ಸ್ತೋತ್ರ ಈ ಥರದನ್ನು ಕೇಳೋದ್ರಿಂದ ಹೇಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮತ್ತು ನಾವು ಅರಳಿ ಮರ ಪ್ರದಕ್ಷಿಣೆನ ಒಂಬತ್ತು ಪ್ರದಕ್ಷಿಣೆ ಹಾಕಿದ್ರೆ ತುಂಬ ಒಳ್ಳೆಯದು. ಧನುರ್ಮಾಸ ಏನಂದರೆ ನಮ್ಮ ಕರ್ಮಗಳನ್ನ ಕಳೆಯೋ ಮಾಸ ಆಗಿರುತ್ತೆ. ನಮ್ಮ ದೇಹನ ದಂಡಿಸಿ ಭಕ್ತಿಯಿಂದ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅಷ್ಟು ಫಲ ನಮಗೆ ಸಿಗುತ್ತೆ. ನಾವು ಎಷ್ಟು ದಿನ ಸಂಕಲ್ಪ ಮಾಡ್ಕೊಂಡಿರ್ತೀವಿ ಅಷ್ಟು ದಿನವೂ ತಲೆ ಸ್ನಾನ ಮಾಡಿ ಮೊದಲನೇದಾಗಿ ನಾವು ಮನೆ ದೇವ್ರ ಪೂಜೆ ಮಾಡಬೇಕು. ಆಮೇಲೆ ತುಳಸಿ ಕಟ್ಟೆ ಪೂಜೆ ಮಾಡಬೇಕು. ಮನೆ ಹತ್ರ ಎಲ್ಲಾದರೂ ಎಕ್ಕದ ಗಿಡ ಇತ್ತು ಅಂದರೆ ಎಕ್ಕದ ಗಿಡಕ್ಕೆ ಇಪ್ಪತ್ತೊಂದು ಪ್ರದಕ್ಷಿಣೆ ಬಂದರೆ ತುಂಬ ಒಳ್ಳೆಯದು. ಯಾಕೆಂದರೆ ಎಕ್ಕದ ಗಿಡದಲ್ಲಿ ವಿಘ್ನೇಶ್ವರ ಇರ್ತಾರೆ. ಆದ್ದರಿಂದ ನಾವು ಎಕ್ಕದ ಗಿಡಕ್ಕೆ ಇಪ್ಪತ್ತೊಂದು ಪ್ರದಕ್ಷಿಣೆ ಬಂದು ಭಕ್ತಿಯಿಂದ ಪೂಜೆ ಮಾಡಿ ಅರಳಿ ಕಟ್ಟೆಗೆ ಒಂಬತ್ತು ಪ್ರದಕ್ಷಿಣೆ ಬರಬೇಕು. ಈ ಅರಳಿ ಕಟ್ಟೆಗೆ ಪೂಜೆ ಮಾಡೋದ್ರಿಂದ ತ್ರಿಮೂರ್ತಿಗಳ ಆಶೀರ್ವಾದ ನಮ್ಮ ಮೇಲೆ ಸಿಗುತ್ತೆ. ಮುಕ್ಕೋಟಿ ದೇವತೆಗಳು ಅಸ್ತು ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.